ಬಾವ.
ನೋ ಚೆನ್ನಯ್ಯ.
ಚೆನ್ನೈ.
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 ಯಾರು?
ಹಾ.
ಮನೆ ಬಾವ. ಆ, ಆ.
ಓ ಅಕ್ಕ.
ಓ.
ಒಂದು ದಾನೆ ಮೇರೆ ಇಂಚಾತಿ ದಾದನ ಬಣೊಂದಿತ್ತಿರತ್ತ.
ನಮ್ಮೆ ಸಂಗತಿ ಗೊತ್ತಿಲ್ಲ ಬೇರೆ ಸಾರಿ ಈರ್ ಬನ್ನಿ, ಈರ್ ಬನ್ನಿ ಅನ್ನತ್ತೆ ಬಂತು.
ಹಾ. ಈ ಬನಕ ಈ ಯಾರು ಮೋನೆ ತೋರು.
ಈರಂಚುತ್ತಲೆ?
ಈ ರಂಜು ಈ ರಂಜು.
ಬೇರೆ ಸಾಧ್ಯ ಬಂದಾಗೊಳ್ಳತ್ತ ಏರಾವತಿ ನಟ್ಟು ಜವನಿಯರು ಮೇರೆ ವರಸ್ತಿನಿಗೆ.
ಮೇರೆಗ?
ಆ. ಮೇರೆಗೆ ತಾಟಿನಿಗೆ.
ಹಾ.
ಅಲ್ಪ ಗಲಾಟೆ ಆಡಿ.
ಗಲಾಟೆ ಅಂಡ ಇತ್ತೆ ಬಾವ ಇರ ಉಂಟು.
ತಾಟಿನ మీరు ದಾನವಂತರು ಗೊತ್ತುಂಡ?
ಹಾ.
ಏತು ಬಿಡ್ಸೆ ಗೊತ್ತುಂಡ ಮೇರು ಆ ರಡ್ಡು ಜವನಿಯರಿಗೆ ಸಾಮಾನ ಮಾಡಿ. ಆ.
ಆರು ಬುಡಾಯರು.
ಅಂಚದೊಂಚೂರು ಕೈ ಕಾಲು ಬೇನೆಗೆ.
ಅಂತ.
ಆ.
ಅಂಚ ಬುಡಾಯರು ಆರು.
ಎಂಕಿನ ಬಾವೆ.
ಬೊಕ್ಕ.
ಅಂಚ.
ಅವು ಪನಚ್ಚಿಯ.
ಎಂಕುಲ್ಲ ಅಂಚೆನಕ್ಕ.
ಹಾ.
ಎರಡ ಪಂಡ್ರೆ ಮಾದತ್ತು ಪೋಯ.
ನಾನು
ಒರಿ ನಲ್ಲ ಮನೆ ಎಂಕಲಿಗೆ ತಿಕ್ಕಿ.
ಅಂದ.
ಪೆತ್ತ ಬಾತೇರ್ರಿ.
ಅಂದೆ.
ಬುಕ್ಕ ಬುಡುವನ ಎಂಕುಲು.
ನೀರಪ್ಪ ಅಂದ.
ನಾಲು ನೋತೀನಿ. ಹಾ.
ಎಡ್ಡೆ ಅಂಡಿ.
ಹಾ.
ನೋತನ ಎಡ್ಡೆ ಅಂಡಿ.
ಬೊಕ್ಕ.
ಆ.
ಅಂಚೆ ಬುಡ ಎಂಕು ಬುಡ್ರೆ ನಿನ್ನ ಬೇಕಲ್ಲ.
ನಿಕ್ಲಿ ಇರುವೇರು.
ಹಾ.
ಆಯ್ ಆಯ್ ತೂವಡಿತ್ತಿನಕ್ಕ.
ಹಾ.
ಒಂಜಿ ಕೈಕಾರನ ಒಂಜಿ ಮೋಂಟ ಮೋಂಟ ಪೋಯಿನ ಒಂಜಿ ಪೊರ್ಲು ಮೀನಿ ತೂವಡಿತ್ತೆ.
ಅಂದ ಅಪ್ಪಣ ಸರಿಯಾನಂದು.
ಇತ್ತ ಬಿಡ್ಸೇರೆ.
ಬಿಡ್ಸೆ ಮಾತ್ರ ಎನ್ನ ಕಂಡನಿ.
ಅವೇ.
ನಿಕ್ಲಿ ಇರುವೇರಿತ್ತೆ ಒರಿಯಾಗ ಹಾಕಿನ.
ಅಂದೆ.
ಇಂಬೇರೆ ಇರುವೇರಾಗ ಹಾಕಿನ.
ಒರಿಯೇ.
ಒರಿಯೇ.
ಆವಡ ಬಾವ ಇರ್ನ ಬಿಡ್ಸಿಗೆ ಮೆಚ್ಚಿ ಎಂಕು.
ದೂರ.
ಹಾ?
ಅವನು ಎತ್ತಿನೆಟ್ಟೆ.
ಹೌದಾನೆ?
ಯಾವ?
ಹೇಗೆ ಯಾವ?
ಅದು ಕೊರೋನಾ ಯಾವ ಎಕಡೆ ಅತ್ತಿನ ಯಾವ?
ಅಂಚ.
ಅಚ್ಚ ಅಚ್ಚ.
ಅವರೊಂದು
ಬಚ್ಚಪ್ಪ ಬಟ್ಟಿ ಯಾಕಡೆ?
ಒಂಜಿ ಮೋಕೆ ಉರ್ಕು.
ಮೋಕೆ ಚಾಂಡಿ.
ಹೆಚ್ಚ.
ಅಂದಂದು ಆ ಹೆಂಡಲ ಈ ಬರ್ಚಿ ಮಾರ.
ಹೌದಾನೆ? ಈಗ ಪ್ರೀತಿ ಬಂದಂಚಿ.
ಕೊಚ್ಚಿ ಬೇರೆ ಉಪದ್ರ ಕೊರಚಿ.
ಬಾವತ್ತೆ. ಅಂಚ.
ಅಕ್ಕ.
ಒಂದು.
ಬಡಾಪುಡೆ ಕಲಿಗೆ.
ಅಂದ ಪುಡಾರಿ ಬಾಡಿಯ ಪುಡಾರಿ ಬಾಡಿಯ.
ಬೈಕ್.
ಪುಡಾರಿ ಬಾಡಿಯ.
ಹೆಚ್ಚಿನ ಪುಡಾರಿ.
ಪುಡಾರಿ ಬಾಡಿಯ.
ಪುಡಾರಿ ಬಾಟ ತರಿದು ಒಪ್ಪಿಜೆವು.
ಆರು ಅವರವ್ರ ಅಂಚನ ಅವಸರ ಬಂತು.
ಹೌದಾನೆ?
ಉಡ ಅರಿ ಪಾಡು.
ಅಂಚ ಪುಡಾರಿ ದರ್ತನ ತರಿದು ಹೋವಲ್ಲ.
ಅರಿ ಅರಿ ಪಾಡ್ದ ಅಡಿಗೆಲ.
ಆತನ.
ಎಂಜಿನ?
ಅವಂಡಿಯ ಅಲ್ಲಿ ಬಂತಿರತ್ತ ಅಲ್ಲುಟ್ಟಿ ಬಿಡ್ತೀನ ಪೂಜೆ ವಂಡಿಯ.
ಅದೊಟ್ಟಿಗೆ.
ಅಲ್ಲುಟ್ಟಿ ಬಿಡ್ತೀನ ಪೂಜೆ ಒಂದು.
ಮುಂಜಿ.
ಅಂದೆ.
ಮುಂಜಾನೆ ಕೈ ಪಾತ್ರ.
ಆಫೀಸಲ್ಲೇ ಉಂಟು.
ಮುಂಜಾನೆ ಕೇರಳ.
ಈರೇ ನಾನು ಎಡ್ಡೆ ಮಂಗೆ ಮಲ್ದಾರ ಕಲ್ಲೊಟ್ಟಿಗೆ ಎಲ್ಲ ಪುಂಜನ್ ಬಿಡ್ತಾರೆ.
ಚಂದ. ಏನು ಮುಟ್ಟೇನೆ ಮೂರ್ಲಿ ಅಂತ ದಾದ ಬಾವ.
ನಾನೇನಿ.
ಹೆಚ್ಚಿನ ಪುರುಷ
ನನ್ನ ದಾಂಜ.
ಅಲ್ಲ, ದೇವರ.
ನನ್ನ ಜೋಕುಲು ಇಚ್ಛಾದ ಮಂಡೆ ಜೋಕುಲು ಎಂಗಲ್ ಮೆಕ್ಕೆಲ್ಲ ಅಂದು ಜೋಕುಲ್ಲ ಅಂದು ನಿಕುಲು ನನ್ನ ಕುಳ್ಳುದು ತಿನ್ನಲೆ ಎಂಕುಲು ಪೊಯ್ ಬಡಾಪುನು.
ಎಂಕುಲು ಬೇನಿಯರ್. ಹಾ.